ನೋಡ್ರಿ ಫ್ರೆಂಡ್ಸ, ರೋಸ್ ಗಾರ್ಡನ್ ಅಂತ ರೋಸ್ ಗಾರ್ಡನ್ ತೋರ್ಸ್ಕತ್ತೀನಿ ನೋಡ್ರಿ. ಎಷ್ಟು ಕಲರ್ ರೋಸ್ಗಳು ಅದಾವಂತ ನೋಡ್ರಿ. ನೋಡ್ರಿ ನೋಡ್ರಿ, ರೋಜ ಎಷ್ಟು ಚಂದ ಅವ ನೋಡ್ರಿ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡ್ರಿ, ಈಗ ರೋಸ್ ಗಾರ್ಡನ್ ದಾಟೀವಿ ನೋಡ್ರಿ ಫ್ರೆಂಡ್ಸ. ಎಷ್ಟು ಚಂದ ಅದ ಅಂತ ನೋಡ್ರಿ ಫ್ರೆಂಡ್ಸ್. ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಯಾಕಂದ್ರೆ ಈ ಹಸರಿಗಂತೂ ಯಾರೂ ಫಿದಾ ಆಗ್ಲಾರ್ದೆ ಇರಂಗೇ ಇಲ್ರಿ ಫ್ರೆಂಡ್ಸ. ಇದು ಆಲಮಟ್ಟಿ ಅದ ನೋಡ್ರಿ ಫ್ರೆಂಡ್ಸ, ರೋಸ್ ಗಾರ್ಡನ್ ಅಂತ. ಅದು ಬ್ಯಾಕ್ ಸೈಡ್ ಕಾಣಿಸಿದ್ದು ರೋಸ್ ಗಾರ್ಡನ್. ಇಲ್ಲೆಲ್ಲ ರೋಸ್ ಅದ ನೋಡ್ರಿ, ಎಷ್ಟು ಚಂದ ಅವ ನೋಡ್ರಿ. ಇಲ್ಲೆಲ್ಲ ಫುಲ್ ಗುಲಾಬಿ ಹೂವಿನ ಗಿಡಗಳು ಅದಾವ್ರಿ. ಅಚ್ಚ ಕನ್ನಡ ಒಳಗೆ ಗುಲಾಬಿ ಹೂವು ಅಂತ.
नहीं तोड़ना।